ಆಲೂರು ತಾಲೂಕಿನ ಪಾಳ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಪ್ರೇಮ ಹಾಗೂ ಉಪಾಧ್ಯಕ್ಷರಾಗಿ ಚನ್ನಕೇಶವ ಅವಿರೋಧ ಆಯ್ಕೆ. ಆಲೂರು ತಾಲೂಕಿನ ಪಾಳ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾದ ಪ್ರೇಮ ಅಧ್ಯಕ್ಷರಾಗಿ ಹಾಗೂ ಚನ್ನಕೇಶವ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದಿನ ಅಧ್ಯಕ್ಷೆ ನೀಲಮ್ಮ ಹಾಗೂ ಉಪಾಧ್ಯಕ್ಷ ಅಶ್ವಥ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಪ್ರೇಮ ಹಾಗೂ ಚನ್ನಕೇಶವ ಮಾತ್ರ ನಾಮಪತ್ರ ಸಲ್ಲಿಸಿದರು. ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ತಾಲೂಕಾ ಪಂಚಾಯಿತಿ ಇಒ ಸುಬ್ರಹ್ಮಣ್ಯ ಶರ್ಮಾ ಅವಿರೋಧ ಆಯ್ಕೆ ಪ್ರಕಟಿಸಿದರು. ನೂತನ ಅಧ್ಯಕ್ಷೆ ಪ್ರೇಮ, ಉಪಾಧ್ಯಕ್ಷ ಚನ್ನಕೇಶವ ಅವರು ಮಾತನಾಡಿ, ಅವಿರೋಧ ಆಯ್ಕೆಗೆ ಸಹಕರಿಸಿದ ಜೆಡಿಎಸ್ ಅಧ್ಯಕ್ಷ KS Manjegowda, CV Lingaraju, PL Ningaraju, SN Prakash, ಮಾಜಿ ಅಧ್ಯಕ್ಷ ಪುರುಷೋತ್ತಮ್, ಕಲ್ಯಾಣ್ ಕುಮಾರ್ ಸೇರಿ ಎಲ್ಲ ಸದಸ್ಯರಿಗೆ ಧನ್ಯವಾದ ಸಲ್ಲಿಸಿ, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಪಕ್ಷಾತೀತವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಹಂತ ಹಂತವಾಗಿ ಕೈಗೊಳ್ಳುತ್ತೇವೆ. ಎಲ್ಲ ಸದಸ್ಯರ ಪರಸ್ಪರ ಸಹಕಾರದಿಂದ ಉತ್ತಮ ಕೆಲಸ ನಿರ್ವಹಿಸುವುದರೊಂದಿಗೆ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಶ್ರಮಿಸುತ್ತೇವೆ ಎಂದು ಹೇಳಿದರು. ಜೆಡಿಎಸ್ ಅಧ್ಯಕ್ಷ ಕೆಎಸ್ ಮಂಜೇಗೌಡ ಮಾತನಾಡಿ, ಚುನಾವಣೆ ಬಂದಾಗ ಮಾತ್ರ ರಾಜಕಾರಣ ಮಾಡುತ್ತೇವೆ, ಮುಗಿದ ನಂತರ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ. ಹೀಗಾಗಿ ಎರಡು ಬಾರಿ ಗ್ರಾಮ ಪಂಚಾಯಿತಿಗೆ ಗಾಂಧಿ ಪುರಸ್ಕಾರ ದೊರೆತಿದೆ. ಪಾಳ್ಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯಲ್ಲಿ ರಾಜ್ಯದ ಗಮನ ಸೆಳೆದಿದೆ. ಇದರಲ್ಲಿ ಹೆಚ್ಚಿನ ಪಾತ್ರ ಪುರುಷೋತ್ತಮ್ ಅವರಿಗೆ ಸಲ್ಲುತ್ತದೆ. ಇವರ ಜೊತೆ ಸಿಬಿ ಲಿಂಗರಾಜು, ಪಿಎಲ್ ಲಿಂಗರಾಜು, ಕಲ್ಯಾಣ್ ಕುಮಾರ್ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳ ಸಹಕಾರವಿದೆ. ತಾಲೂಕಿನ ಅಭಿವೃದ್ಧಿಗೆ ದೇವೇಗೌಡ ಹಾಗೂ ಅವರ ಕುಟುಂಬ ಕೊಡುಗೆ ಅಪಾರ. ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷ, ಉಪಾಧ್ಯಕ್ಷರು ಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೂ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ನೀಡಲಿ ಎಂದರಲ್ಲದೆ, ಅವರ ಉತ್ತಮ ಕಾರ್ಯಗಳಿಗೆ ನನ್ನ ಸಂಪೂರ್ಣ ಸಹಕಾರವಿದೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ದರ್ಶನ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನೀಲಮ್ಮ, ಉಪಾಧ್ಯಕ್ಷೆ ನಿಂಗರಾಜು, ಅಶ್ವಥ್ ಸೇರಿದಂತೆ ಎಲ್ಲ ಸದಸ್ಯರು ಹಾಗೂ ರಾಜಕೀಯ ಮುಖಂಡರು ಹಾಜರಿದ್ದರು.
ಚುನಾವಣೆಯನ್ನ ಯುನಾನಿಮಸ್ ಆಗಿ ಮಾಡಿದ್ದೇವೆ. ಕಾರಣ, ನಮ್ಮೆಲ್ಲ 18 ಸದಸ್ಯರುಗಳು ಕೂಡ ಮೊದಲಿಂದಲೂ ಕೂಡ ಮಾತಿನ ಪ್ರಕಾರವಾಗಿ ನಡ್ಕೊಂಡು ಬಂದಿದ್ದಾರೆ. ಈ ಪಂಚಾಯತಿಯ ಗೌರವವನ್ನು ಕಾಪಾಡಿದ್ದಾರೆ. ಇವತ್ತು ನಟರಾಜು ಅಧ್ಯಕ್ಷರಾಗಿ, ಅಲ್ಲ, ಉಪಾಧ್ಯಕ್ಷರಾಗಿ, ನಮ್ಮ ಅಧ್ಯಕ್ಷರು ಪ್ರೇಮ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆಯ ಕಾರಣ 18 ಸದಸ್ಯರುಗಳು ಕೂಡ ಅದಕ್ಕೆ ಕಾರಣ ಆಗಿರ್ತಾರೆ. ಈ ಪಂಚಾಯತಿ ಮೊದಲಿಂದಲೂ ಕೂಡ ಮಾತಿಗೆ ಕರೆಕ್ಟಾಗಿ ನಡ್ಕೊಂಡು ಬಂದಂಥ ಈ ಪಂಚಾಯತಿ. ಕಾರಣ, ನಾವು ಮಂಡಲ ಪಂಚಾಯತಿಯಿಂದಲೂ ಕೂಡ ಈ ಪಂಚಾಯತಿಲಿ ಏನಾದ್ರು ಒಂದು ತೀರ್ಮಾನ ತಗೊಂಡ್ರೆ, ನಾನು ಕೂಡ ಪ್ರಧಾನವಾಗಿದ್ದೆ, ನಮ್ಮೆಲ್ಲ ಈ ಸ್ನೇಹಿತರುಗಳು ಕೂಡ ನಾವು ಹಿಂದೆ ಮಂಡಲ ಪಂಚಾಯತಿ ಸದಸ್ಯರಾದಂಥವರು. ಅವತ್ತಿಂದಲೂ ನಾವೇನಾದ್ರು ಒಂದು ತೀರ್ಮಾನ ತಗೊಂಡ್ರೆ ಆ ತೀರ್ಮಾನಕ್ಕೆ ಬದ್ಧರಾಗಿ ಇವತ್ತಿನವರೆಗೂ ಕೂಡ ನಡ್ಕೊಂಡು ಬಂದಿದ್ದೀವಿ. ಕಾರಣ, 35 ವರ್ಷಗಳು, 40 ವರ್ಷ ಈ ಪಂಚಾಯತಿಲಿ ಮಾತಿಗೆ ನಡ್ಕೊಂಡು ಬಂದಂಥ ಈ ಪಾಳ್ಯ ಪಂಚಾಯತಿ ಅಂತೇಳಿ ಕೂಡ ನಾವು ನೆನಪು ಮಾಡಬೇಕಾಗುತ್ತೆ. ಅಲ್ಲಿಂದ ಈಚೆಗೆ ಈ ಪಂಚಾಯತಿನೂ ಕೂಡ ಅಭಿವೃದ್ಧಿ ಆಗಿದೆ. ಇವತ್ತು ಸರ್ಕಾರದ ಬಹುಮಾನವನ್ನು ಕೂಡ ಪಡೆದಿದೆ. ಕಾರಣ 2-3 ಸರಿ ಈ ಪಂಚಾಯತಿಗೆ ಆ ಥರ ಒಂದು ಗೌರವವನ್ನು ಕಾಪಾಡಿದ್ದಾರೆ. ಎಲ್ಲರೂ ಕೂಡ ಸದಸ್ಯರುಗಳಿಗೂ ಕೂಡ ನಾನು ನಮಸ್ಕಾರ ಹೇಳಬೇಕಾಗುತ್ತೆ. ಇದ್ರ ಜವಾಬ್ದಾರಿನ ಹೆಚ್ಚು ತಗೊಂಡಂತ ಈಗ ನಾನು ಮಗ ಅಂತ ಹೇಳಂಗಿಲ್ಲ, ಪುರುಷೋತ್ತಮ ಅವರು ಕೂಡ ಹೆಚ್ಚು ಇದ್ರ ಜವಾಬ್ದಾರಿ ತಗೊಂಡವ್ರೆ, ಕೆಲಸ ಮಾಡಿದ.
ನಡೆದು ಏನು 18 ಜನ ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ಹಾಗೆ ಮೊದಲು ಪ್ರಾರಂಭದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆನ ಹಂತ ಹಂತವಾಗಿ ಹಂಚಿಕೆಯಾಗಿತ್ತು. ಆ ಪ್ರಕಾರ ಇದು ಕೊನೆಯ ಅವಧಿ. ಈ ಕೊನೆಯ ಅವಧಿನಲ್ಲಿ ಪ್ರೇಮ ಅವರು ಅಧ್ಯಕ್ಷರಾಗಿ ಮತ್ತು ಚನ್ಕೇಶ್ ಅವರು ಉಪಾಧ್ಯಕ್ಷರಾಗಿ ಇವತ್ತು ಚುನಾಯಿತರಾಗಿದ್ದಾರೆ. ಅವರಿಗೆ ನಾನು ಪಂಚಾಯಿತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ನಮ್ಮ ಮಂಜಣ್ಣವರು ಹೇಳ್ದಂಗೆ ಈಗ ಹೆಚ್ಚು ಕಡಿಮೆ ನಾವು 38 ವರ್ಷದಿಂದ ಈ ಪಂಚಾಯಿತಿ ನೋಡ್ಕೊಂಡು ಬಂದಿದ್ದೀವಿ. ನಾನು ಒಂದು 15 ವರ್ಷ ಈ ಪಂಚಾಯಿತಿಲಿದ್ದೆ. ಹಾಗಾಗಿ ಇದು ಒಂದು ಉತ್ತಮವಾದ ಪಂಚಾಯಿತಿ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಉತ್ತಮವಾದ ಪಂಚಾಯಿತಿ ಅಂತ ಪ್ರತಿ ವರ್ಷ ಪ್ರಶಸ್ತಿಗಳು ಬಂದಿದೆ. ಅದೇ ರೀತಿ ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಹೊಸದಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಜವಾಬ್ದಾರಿ ಇದೆ. ಅದೇ ಥರ ಸದಸ್ಯರುಗಳು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಈ ಪಂಚಾಯಿತಿಯನ್ನು ಚೆನ್ನಾಗಿ ಮುನ್ನಡೆಸ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಮಾತಾಡಿ ನನಗೆ ಮಾತಾಡೋ ಅವಕಾಶ.
ಗ್ರಾಮ ಪಂಚಾಯತಿಗೆ ಏನು ನಮ್ಮ ಆಂತರಿಕ ಒಪ್ಪಂದದಂತೆ ಏನು ನೀಲಮ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಅಶ್ವಥ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದರು. ಅದಕ್ಕೆ ಕಾರಣ ನಮ್ಮ ಸ್ಥಳೀಯ ನಾಯಕರಾದಂಥ ಮಂಜೇಗೌಡರು ಮತ್ತು ಲಿಂಗರಾಜಣ್ಣವರು, ಲಿಂಗಣ್ಣವರು, ನಮ್ಮ 18 ಮತ್ತು ಮಾಜಿ ಅಧ್ಯಕ್ಷರಾದಂಥ ಪುರುಷೋತ್ತಮರವರು, ನಮ್ಮ 18 ಜನ ಸದಸ್ಯರು ಒಟ್ಟುಗೂಡಿ ಅವ್ರು ಏನು ಮಾರ್ಗದರ್ಶನವನ್ನು ಕೊಟ್ಕೊಂಡು ಬಂದಿದ್ರು. ಅದಂತರ ಪಂಚಾಯತಿ ಈ ಕಳೆದ 5 ವರ್ಷದ ಅವಧಿಯಿಂದ ನಡ್ಕೊಂಡು ಬಂದಿದೆ. ಇನ್ನೇನು 2-3 ತಿಂಗಳ ಅವಧಿ ಗ್ರಾಮ ಪಂಚಾಯತಿಗೆ ಆಡಳಿತ ಮಾಡಲಿಕ್ಕೆ ಅವಕಾಶ ಇದೆ. ಈಗೇನು ಅಧ್ಯಕ್ಷರಾಗಿ ಪ್ರೇಮರವರು, ಉಪಾಧ್ಯಕ್ಷರಾಗಿ ನಟರಾಜ್ ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಎಲ್ಲರ ಸಲಹೆಯನ್ನು ಪಡೆದು ಈ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ಗಮನ ಕೊಡಲಿ ಅಂತ ಅವರಿಗೆ ಶುಭವನ್ನು ಹೇಳಿ ನಾಯಕ.
ಒಳ್ಳೆಯ ಹೊಸದಾಗಿ ಅಧ್ಯಕ್ಷ ಆಗಿರೋರು ಮತ್ತು ಉಪಾಧ್ಯಕ್ಷ ಆಗಿರೋರು ಎಲ್ಲ ಅವ್ರಿಗೆ ಶುಭಾಶಯ ಹೇಳ್ತಾ, ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಶುಭಾಶಯ ಹೇಳ್ತಾ, ಈ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಮೊದಲಿಂದಲೂ ನಮ್ಮ ನಾಯಕರು ಹೇಳ್ದಂಗೆ ಮಾತಿನಂತೆ ನುಡಿದಿದ್ದಾರೆ, ಮಾತಿನಂಗೆ ನಡೆದಿದ್ದಾರೆ. ಅದಕ್ಕೆ ಎಲ್ಲ 18 ಜನರ ಸಹಕಾರ, ಇಲ್ಲಿ ಸ್ಥಳೀಯ ಎಲ್ಲ ಮುಖಂಡರ ಸಹಕಾರದಿಂದ ನಮ್ಮ ಪಾಳ್ಯ ಗ್ರಾಮ ಪಂಚಾಯತಿ ಇದೇ ಥರ ನಡ್ಕೊಬರುತ್ತೆ, ಮುಂದೆ ಅದೇ ಥರ ನಡೆಯುತ್ತೆ. ನಮ್ಮ ಪಂಚಾಯತಿಯಲ್ಲಿ ಇವರು ಕೈಲಿ ಇದ್ದು 10 ವರ್ಷ ದಿವಸ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ತಾ ನಾನು ಹಾರೈಸ್ತೀನಿ.